Hello my beautiful viewers, welcome back. Yes, ಇದು ಮಂಡ್ಯ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮಂಡೇ ಹೇಗಿತ್ತು, ಹಾಗೆ ಎಲ್ಲಿಗೆ ಹೋಗಿದ್ವಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇತ್ತೀಚೆಗಂತೂ ಫ್ಯಾಮಿಲಿಲಿ ತುಂಬಾ ಫಂಕ್ಷನ್ಸ್ ನಡೀತಾ ಇದೆ ಅಂತಲೇ ಹೇಳ್ಬೋದು. ತುಂಬ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಹೋಗಿ ಬರೋದೇ ಆಗಿಬಿಟ್ಟಿದೆ, ಟೈಮೇ ಸಿಗ್ತಾಯಿಲ್ಲ ವ್ಲಾಗನ್ನು ಮಾಡೋದಕ್ಕೆ. ಸೊ ಹಾಗಾಗಿ ನಿಮ್ಮ ಜೊತೆ ಕನೆಕ್ಟ್ ಆಗೋದಕ್ಕೆ ಇದೊಂದು ಪುಟ್ಟ ಸಮಯ ಅಂತ ಹೇಳ್ಬಿಟ್ಟು ಟ್ರಾವೆಲ್ ಮಾಡಬೇಕಾದ್ರೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಸುಬ್ಬುಗಂತೂ ಟ್ರಾವೆಲ್ ಮಾಡೋದು ತುಂಬಾ ಇಷ್ಟ ಅಂತ ಹೇಳ್ಬೋದು. ಕಾರೊಳಗಡೆ ಬಂದ ತಕ್ಷಣ ತುಂಬ ಆ್ಯಕ್ಟಿವ್ ಆಗ್ತಾನೆ, ತುಂಬ ಖುಷಿಯಾಗಿ ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾನೆ.
ಸೆಟಲ್ ಹಾಕು ಎಲ್ಲಾದರೂ, ಅಲ್ಲಿ ಇಲ್ಲಿ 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 ಓಡಾಡೋದೇ ಆಯ್ತು.
ಅವನಿಗಂತೂ ತುಂಬಾ ಇಷ್ಟ ಕಾರಲ್ಲಿ ಟ್ರಾವೆಲ್ ಮಾಡೋದಕ್ಕೆ.
ಕೂಚಿ. ಏ ಚುಪಣ್ಣ ಚುಪಣ್ಣ, ಏ ಗಬಿ ಗಬಿ, ನಿದ್ದೆ ಬಂದೈತಾನೆ. ಕುಚಿ
ಸುಬ್ಬುಗೆ ಹೇರ್ ಕಟ್ ಮಾಡಿಸಿದ್ವಿ. ಈಗ ಸ್ವಲ್ಪ ಹೇರ್ ಗ್ರೋತ್ ಆಗಿದೆ.
ಚುಬ್ಬು.
ಈಗಂತೂ ನೋಡೋದಕ್ಕೆ ತುಂಬ ಕ್ಯೂಟಾಗಿ ಕಾಣ್ತಾನೆ. ಅದರಲ್ಲಿ ಈ ಕ್ಲಿಪ್ ಹಾಕಿರೋದಕ್ಕಂತೂ ಇನ್ನೊಂದು ಸ್ವಲ್ಪ ಕ್ಯೂಟ್ನೆಸ್ಸು ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಕ್ಯೂಟಾಗಿ ನಗ್ತಾನೆ ಕೂಡ ಸುಬ್ಬು.
ಬಾನು ಬಾನು ನೋಡ್ತಿದ್ಯಾ ನೀನು? ಗಬ್ಬಿ ಗಬ್ಬಿ ಚುಪ್ಪಿ, ಹೇಯ್ ಬರುತ್ತೆ ಬಾ ಸುಬ್ಬು, ಬರುತ್ತೆ ಬಾ. ಎಷ್ಟು ಹುಡ್ಕಾಡ್ತಿದ್ಯಾ 5 ನಿಮಿಷಕ್ಕೆ? ಏ ಗಬ್ಬಿ, ಯಾಕೆ ಅಲ್ಕೊಂತಿದ್ಯಾ ಸುಬ್ಬು? ಅವರಪ್ಪ ಶಾಪಲ್ಲಿ ಏನೋ ತರೋದಕ್ಕೆ ಹೋದ್ರು ನೋಡಿ, ಹೇಗೆ ಹುಡುಕ್ತಾ ಇದ್ದಾನೆ. ಅಲ್ಲಿ ಕಾಣಿಸುತ್ತೆ ಅನ್ಸುತ್ತೆ, ಅದಕ್ಕೆ ಹಿಂದೆ ಹೋಗಿ ಕೂತಿದ್ದಾನೆ. ಇಲ್ಲ ಡಾಲ್ ಥರ ಕೂತ್ಕೋತಾನೆ, ಮುಂಚೆ ಆ ಥರ ಕೂರ್ತಾ ಇರಲಿಲ್ಲ, ಇತ್ತೀಚೆಗೆ ಅದೊಂದು ಜಾಗ ನೋಡ್ಕೊಬಿಟ್ಟಿದ್ದಾನೆ. ಬಾ ಬಾ ಪುಟ ಪುಟ ಪುಟ.
ಇಲ್ಲ ಇಲ್ಲ, ಹಿಂದಕ್ಕೆ ಹೋಗು, ಹಿಂದೆ ಹೋಗು, ಹಿಂದೆ ಹೋಗು.
ಬಾ ಇಲ್ಲಿ. ತಾ. ಎಷ್ಟು ಪರ್ದಾಡ್ದ ಗೊತ್ತಾ?
ಹಿಂದೆ ಹೋಗಿ ಕುಂತಿದ್ನಾ?
ಇದ್ರ ಹತ್ರ ಡಾಲ್ ಥರ ಕೂತಾನೆ ಸುಬ್ಬು. ಬಂತಲ್ಲ ಕೂಚಿ, ಈಗ ಹಿಂದೆ ಹೋಗು.
ಹೋಗಿ ಮಲ್ಕೊಬಿಡೋದು ಅಲ್ವಾ? ನಿನ್ನ ಬಾಯಿ ನೋಡಪ್ಪ, ಚುಂದ್ರ ನೀನು, ಚುಂದ್ರ ಚುಂಡ್ರ ಚುಂಡ್ರ ನೀನು.
ವಿಡಿಯೋ ಆಫ್ ಮಾಡಿ.
ಚುಂಡ್ರ.
ಸಾಂಗ್ ಪ್ಲೇ ಮಾಡ್ತೀನಿ ಆಮೇಲೆ.
ಚುಂಡ್ರ. ಏನು subbu ನಿಲ್ಸಿದ್ದು?
ಹೆಂಗೆ ಎಳ್ನೀರು?
40. ಏರ್ಪಿನ ಹಾಕಿ.
ಗಂಜಿ ಗಂಜಿ ಕೊಡಿ.
ಏರ್ಪಿನ ಗಂಜಿ ಕೊಡ್ಲಾ?
ಹಾ.
ನೀನು ಕುಡಿತೀಯ subbu ಎಳ್ನೀರ್ನ? ಹಂದಿವೆ ಹೋಗ್ತಾ ಈ ರೀತಿಯಾಗಿ ಎಳ್ನೀರು ಶಾಪನ್ನು ಇಟ್ಟಿದ್ರು. ಕೇಳಿದಾಗ 40 ರುಪೀಸ್ ಅಂತ ಅಂದರು. ತುಂಬಾ ಚೆನ್ನಾಗಿತ್ತು ಎಳ್ನೀರು ಕೂಡ. ಬಟ್ ನನಗೆ ಅಲ್ಲಿ ಇಂಪ್ರೆಸ್ ಆಗಿದ್ದು ಆ ಅಜ್ಜಿ ಈ ಏಜಲ್ಲೂ ಎಷ್ಟು ಆ್ಯಕ್ಟಿವ್ ಆಗಿ ಅವ್ರ ದುಡಿಮೆನ ಅವರೇ ಮಾಡಿಕೊಂಡು ನಮ್ಮ ಬದುಕಬೇಕು ಅಂತ ನೋಡಿ ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅವರು ಅಂತ. ತುಂಬ ನೀಟಾಗಿ ಎಲ್ಲ ಕಟ್ ಮಾಡಿದ್ರು. ಹಾಗೆ ಎಳ್ನೀರು ಕೂಡ ತುಂಬಾ ಚೆನ್ನಾಗಿತ್ತು. 40 ರುಪೀಸ್ಗಂತೂ ಏನು ನಾವು ಪೇ ಮಾಡಿದ್ದಕ್ಕಂತೂ ತುಂಬ ಚೆನ್ನಾಗಿರುವಂಥ ಎಳ್ನೀರು ಕೊಟ್ಟರು ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ಬಟ್ ನಾನು ಅವರ ಕೆಲಸ ನೋಡಿ ತುಂಬಾ ಇಂಪ್ರೆಸ್ ಆದೆ ನಾನು. ಈ ಏಜಲ್ಲೂ ಇಷ್ಟು ಸ್ವಾಭಿಮಾನದ ದುಡಿಮೆ ಮಾಡಿ ತಿನ್ನೋವಂಥದ್ದು ಎಲ್ರಿಗೂ ಬರಲ್ಲ. ಬಟ್ ಆದರೆ ಆ ಅಜ್ಜಿ ಮಾಡ್ತಿದ್ದು ನೋಡಿ ಖುಷಿ ಆಯಿತು. ಎಲ್ಲಿದ್ದೀವಪ್ಪ?
ತುಮಕೂರು ಬೈಪಾಸ್.
ಹ್ಞೂ.
ತುಮಕೂರು ಬೈಪಾಸ್. ಹೆಣ್ಮಗು, ಹೆಣ್ಮಗು.
ಹೆಣ್ಮಗು ಹೆಣ್ಮಗು.
ಹೆಣ್ಮಗುದು ವಿಡಿಯೋ ಮಾಡ್ಬೇಕು ತಾನೆ? ಹೆಣ್ಮಗುದು.
ಹಾಂ.
ಹೆಣ್ಮಗುದು ವಿಡಿಯೋ ಮಾಡ್ಬೇಕು ತಾನೆ?
ಚೆನ್ನಾಗಿ ಓಡಿಸ್ತಿತ್ತಲ್ಲ ಹೆಣ್ಮಗು.
ಮುಖನ.
ನಿಂಗೆ ಇಲ್ಲಿ ತುಂಬ ಹಳೆ ನೆನಪಿದೆ ಅಲ್ಲ ಅಪ್ಪು ತುಮಕೂರಲ್ಲಿ ನಿನಗೆ?
ಹ್ಞೂ.
ಹಾಂ.
ಇಷ್ಟೆಲ್ಲ ಅಪ್ಡೇಟ್ ಆಗಿರಲಿಲ್ಲ.
ಹೆಂಗಿತ್ತು?
ಇಷ್ಟೆಲ್ಲ ಅಪ್ಡೇಟ್ ಆಗಿರಲಿಲ್ಲ ಅವರು.
ಹ್ಞೂ. ಗುಗ್ಗು ಸಾಹೇಬ್ರು
ಎಲ್ಲ ನಡ್ಕೊಂಡು ಓಡಾಡ್ತಾ ಇದ್ರು.
ಮಲಗಿದ್ದಾರೆ ಗುಗ್ಗು ಸಾಹೇಬ್ರು.
ಹಾಗೆ ತುಮಕೂರು ಬೈಪಾಸ್ ಹತ್ರ ಈ ರೀತಿಯಾಗಿ ರೋಡನ್ನು ನೀಟ್ ಎಕ್ಸ್ಟೆಂಡ್ ಮಾಡ್ತಾ
ಬರೀ ಟ್ರಕ್ಗಳೇನಾ?
ಹೈವೇ
ಇದ್ದಾರೆ. ಹಾಗಾಗಿ ಟ್ರಾಫಿಕ್ ಅಂತೂ ಸುಮಾರು ಅಂದರೆ 3ರಿಂದ ನಾವು 4 ಕಿಲೋಮೀಟರ್ವರೆಗೂ ನೋಡಿ ಈ ರೀತಿಯಾಗಿಯೇ ನಿಂತಿದ್ರು ವೆಹಿಕಲ್ಸ್ ಎಲ್ಲ.
ಅಲ್ಲಿ ನೋಡಪ್ಪು, ಇಷ್ಟೊಂದು ಟ್ರಾಫಿಕಾ?
ಅದರಲ್ಲಂತೂ ಟ್ರಕ್ಗಳೇ ತುಂಬ ಆಗಿತ್ತು ಅಂತಲೇ ಹೇಳ್ಬೋದು.
ಗಾಡಿಗಳು ಪಾಸ್ ಆಗಲ್ಲ.
ಎಷ್ಟು ವೆಹಿಕಲ್ಸ್ ಇತ್ತು ಅಂತಂದರೆ ಅಷ್ಟು ಜಾಮ್ ಆದರೆ ಒಂದು 2 ಅವರ್ಸ್ ಆದ್ರೂ ನಾವು ಅಲ್ಲಿಂದ ಮೂವ್ ಆಗೋದಕ್ಕೆ ಆಗೋದೇ ಇಲ್ಲ ಅನಿಸುತ್ತೆ.
ಏನು ಇವರೆಲ್ಲ ಕ್ಲಿಯರ್ ಆಗಕ್ಕೆ 1 ಗಂಟೆ ಬೇಕೇನಲ್ಲ?
ಅಷ್ಟು ಒಂದು 3 to 4 ಕಿಲೋಮೀಟರಷ್ಟು ಈ ರೀತಿಯಾಗಿ ಟ್ರಾಫಿಕ್ ಆಗಿಬಿಟ್ಟಿತ್ತು.
ಇನ್ನೂ ಇದಾರಲ್ಲಪ್ಪು. ಮೈ ಗಾಡ್,
ಬರ್ಬೇಕಾದ್ರೆ
ಹೋಗ್ತಾನೂ ಅದೇ ಪ್ರಾಬ್ಲಮ್ ಆಯಿತು ನಮಗೆ, ಬರ್ತಾನೂ ಅದೇ ಪ್ರಾಬ್ಲಮ್ ಆಯಿತು.
ಬರ್ಬೇಕಾದ್ರೆ ಅನ್ಸಿಲ್ಲ.
ನೋಡಿ ಎಷ್ಟು ವೆಹಿಕಲ್ ಇದೆ ಅಂತ ಹೇಳಿ.
ರೋಡ್ ಅಪ್ಡೇಟ್ ಒಳಗಡೆ ಎಲ್ಲ ಬಂದಿಲ್ಲ.
ಹೌದಾ? ಇದೆಲ್ಲ ಎಲ್ಲ ಜಾಸ್ತಿ ಟ್ರಕ್ಗಳೇ ಇರೋದಲ್ಲ? ಇನ್ನೂ ಇದೆಯಲ್ಲಪ್ಪು.
ಹ್ಞೂ.
ಯಾರು ನೀವು? ಡ್ರೆಸ್ ಹಾಕೊಳ್ಬಿಟ್ರಾ? ಹಾಂ ಶುಭರಾಜು, ಇವರು ದೀನ್ರಾಜು, ಇವರು ಶುಭರಾಜು ಅಲ್ಲಪ್ಪ? ಹಾಂ
ಹ್ಞೂ.
ಸುಬ್ಬು, ಗಬ್ಬು ಚುಬ್ಬು, ಗಬ್ಬು ಚುಬ್ಬು, ನೀನು ಡ್ರೆಸ್ ಹಾಕೊಂಡು ಕೂತ್ಕೊಬಿಟ್ಟಿದ್ಯಾ? ನಿದ್ದೆ ಬಂದೈತೆ. ಹೈವೇ ಅಲ್ಲ ಇದು, NH 4 ಅಲ್ಲ, ಅದಕ್ಕೆ ಚೆನ್ನಾಗಿದೆ ರೋಡ್.
NH 4 ಅಲ್ಲ, NH 44.
NH 44.
ಮತ್ತು 4 ಇದ್ದೆ 44 ಆಗೈತೆ.
ಎಷ್ಟು ಚೆನ್ನಾಗಿ ಮಾಡೋರಲ್ಲ ರೋಡು.
ಹ್ಞೂ.
ಇದಕ್ಕೆ ನಮ್ಮ ಊರಿಗೆ ಬರಕ್ ಬೇಜಾರಾಗಲ್ಲ ಅಲ್ವಾ ಅಪ್ಪು?
ಹ್ಞೂ.
ಒಂದು 2 ಅವರ್ಸಲ್ಲೆಲ್ಲ ಬಂದ್ಬಿಡ್ಬೋದು ಬ್ಯಾಂಗ್ಳೂರಿಂದ.
1.5 ಅವರ್, 1.5 ಗಂಟೆ ನಾರ್ಮಲಾಗಿ ಬಂದು ಹೈವೇಲಿ ಹಂಗೆಲ್ಲ ನೋಡ್ಬಾರ್ದು.
ಹ್ಞೂ. <laughs> ಬಜ್ಜಿ ನಿದ್ದೆ ಬರ್ತೈತೆ, ನಿದ್ದೆ ಬರ್ತೈತೆ ಗಬ್ಬುಗೆ. ನಿದ್ದೆ ಬರ್ತೈತಮ್ಮ, ನಿದ್ದೆ ಬರ್ತೈತೆ ನಿಂಗು?
ಸುಬ್ಬುಗಂತೂ ಅಷ್ಟರಲ್ಲಿ ತುಂಬಾ ನಿದ್ದೆ ಬಂದುಬಿಟ್ಟಿತ್ತು. ಹಿಂದೆ ಮುಂದೆ ಓಡಾಡ್ತಾನೆ ಇದ್ದಾನೆ. ಅವನಿಗಂತೂ AC on ಆಗಿದ್ದರೆ ಅಷ್ಟೇ ಮಲಗಿಬಿಡ್ತಾನೆ, ಅಷ್ಟು ಇದು. ಆದರೆ ನಿದ್ರೆ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾನೆ ಟ್ರಾವೆಲಿಂಗಲ್ಲಿ. ಮಳೆ ಬರೋ ಥರ ಕೂಡ ಆಗಿಬಿಟ್ಟಿತ್ತು ಆಲ್ರೆಡಿ. ಮೋಡ ನೋಡಿ ಹೇಗಾಗಿದೆ. ಹಾಗೆ ನಮ್ಮ ರೋಡಲ್ಲಿ ಅಂದರೆ ಶಿರಾ ತುಮಕೂರು ರೋಡಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಬೇಜಾರೇ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ ರೋಡ್ ಕೂಡ. ಯಾರೆಲ್ಲ ತುಮಕೂರು ಮತ್ತು ಶಿರಾ ಸೈಡವರು ನನ್ನ ವ್ಲಾಗನ್ನು ನೋಡ್ತಾ ಇದ್ದೀರಾ, ನಿಮ್ಗೆ ಹೇಗಿದೆ ಈ ಟ್ರಾವೆಲ್ ಮಾಡೋದಕ್ಕೆ, ಈ ರೋಡ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂದ್ಬಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹೇಗೆ ಅನಿಸುತ್ತೆ ಈ ರೋಡಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಅಂತ ಹೇಳಿ.
ಸುಬ್ಬಂಗೆ ಡ್ರೆಸ್ ಹಾಕಿರೋದು ನಮ್ಮ ಅತ್ತೆ ನೋಡಿಲ್ಲ, ಫಸ್ಟ್ ಟೈಮ್ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ತೋರಿಸ್ತೀನಿ. ಎಲ್ಲಿಗೆ ಬಂದ್ರಿ ಸುಬ್ಬು? ಶುಭಣ್ಣ, ಏ ಸುಬ್ಬು, ಎಲ್ಲಿದ್ದೀವಪ್ಪ?
ನೀವೇ ಹೇಳಿ, ಪರವಾಗಿಲ್ಲ.
ನಾವಿವತ್ತು ಈಗ ನಮ್ಮೂರಿಗೆ ಬಂದಿದ್ದೀವಿ. ಇವಾಗ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡೋದಕ್ಕೆ.
ಅವಾಗೆಲ್ಲ ಒಣಗೋಗಿತ್ತು. ಈಗೇನು ಗೊತ್ತಾ, ಒಂದು ತರಕಾರಿ ಇಲ್ಲ ಅಂದ್ರೂ
ಸೊಪ್ಪಲ್ಲೇ ಇದು ಮಾಡ್ಬಿಡ್ತಾರೆ.
ಹಾಂ, ಇಲ್ಲಿ ಹೆಂಗೋ ಜೀವನ ಮಾಡ್ತಾರೆ.
ಇಲ್ಲಿ ತರಕಾರಿ ತರಕ್ಕೆ ಹೆದ್ರುಕೊಳ್ಳೋದೇ ಇಲ್ಲ ಅಲ್ಲ, ಏನಿಲ್ಲ ಅಂದ್ರೂ ಹೊಟ್ಟೆ ತುಂಬ ತೃಪ್ತಿಯಾಗಿ ಊಟ ಮಾಡ್ತಾರೆ. ಈ ಥರ ಮಳೆ ಬಂದು ಹಸ್ರಾಗಿರ್ತಾರೆ.
ಹುಣಸೆ ಹೂವು ಸೊಪ್ಪು, ಹುಣಸೆ ಹೂವು ಸೊಪ್ಪು ಸಾಕು, ಹುಣಸೆ ಚಿಗುರು ಸಾಕು.
ಡೈಲಿ ಅದೇನಾ?
ಹೇಳಿದ್ದು ಎಕ್ಸಾಂಪಲ್, ಏನು ಇಲ್ಲಪ್ಪ ಇವತ್ತು ಏನು ಮಾಡೋಣ ಅನ್ನೋ. ಬೆಂಗಳೂರಲ್ಲಿ ಹಂಗಾಗತ್ತಾ?
ಚಾನ್ಸೇ ಇಲ್ಲ. ಈ ಮನೆ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಒಳಗಡೆ ಹೇಗಿದೆಯೋ ಗೊತ್ತಿಲ್ಲ, ಔಟ್ಲುಕ್ ಇಷ್ಟ ಆಯಿತು. ಬಂದ್ವಿ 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 ಬಂದ್ವಿ. ನಮ್ಮ ಅತ್ತೆ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ ಸುಬ್ಬು ಡ್ರೆಸ್ ಹಾಕಿರೋದಕ್ಕೆ. ಹಾಂ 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 MBBS ಮಾಡೋರು ಇಲ್ಲೇ ಅವರೇ.
ನೀನು ಹಿಡ್ದು ಫಸ್ಟ್.
ಎಮ್ಮೆನು ಇಲ್ಲ ಐತೆ.
ನಿನ್ ರಬ್ಬರ್ ಬ್ಯಾಂಡ್ ನೋಡಪ್ಪ, ನಿನ್ ರಬ್ಬರ್ ಬ್ಯಾಂಡ್, ನಿನ್ ರಬ್ಬರ್ ಬ್ಯಾಂಡ್ ನೋಡು, ನಿನ್ ಲಂಗ ನೋಡು. ಲಸ್ಮಮ್ಮ, ಲಸ್ಮಮ್ಮ, ಇಲ್ಲಿ ನೋಡು ಇದ್ಕೆ, ಲಂಗ ನೋಡು. ಇಲ್ಲ ನೋಡಮ್ಮ. ಇದು ಬಿಟ್ಟು
ಹೋಗಲ್ಲಿ ಮಾತಾಡ್ಸೋಗು ಸುಬ್ಬು.
ಬಾ. ಅಲ್ಲ, ರಬ್ಬರ್ ನೋಡು, ರಿಬ್ಬನ್ ನೋಡು.
ಹೋಗ್ ಮಾತಾಡ್ಸೋಗಪ್ಪ.
ಅವತ್ತ ಸೀತಾರಾಮಯ್ಯರ ಮನ್ ತಗೊಂಡ್ ಯಾರ ಹಿಡ್ಕೊಂಬಂದಿದ್ರ ಹಂಗೆ ಹೋಗ್ಳದು ಇಂಥದೇ ಅದನು ಕರೆದು. ಇದು ಉದ್ಕೈತೆ, ಅದು ತುಂಡ್ಗಿತ್ತು. ಹೇ ಬಿಚಾಕೆಲ್ಲ ಸುಬ್ಬಾ.
ನಮ್ಮತ್ತೆ ಅಂತೂ ತುಂಬಾ ಖುಷಿಪಟ್ಟರು, ಅವ್ರಿಗಂತೂ ತುಂಬ ಇಷ್ಟ ಆಯಿತು. ಸುಬ್ಬನ್ನ ಹೇಗೆಲ್ಲ ಕರ್ಕೊಂಡು ಹೋಗ್ತೀವಿ ನೋಡಿ ನೋಡಿ ನಗ್ತಾನೆ ಇರ್ತಾರೆ, ಹಾಗಿದ್ದಾನೆ ಹೀಗಿದ್ದಾನೆ ಅಂತೇಳಿ. ಅದರಲ್ಲೂ ಅವರ ಅಕ್ಕಪಕ್ಕ ಮನೆಯ ಅವ್ರ ಜೊತೆ ಮಾತಾಡೋವಂಥವ್ರನ್ನ ನೋಡಿ ಈ ರೀತಿಯಾಗಿ ಮಾತಾಡಿಸ್ತಾ ಇರ್ತಾರೆ. ನೆಕ್ಸ್ಟ್ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಊಟ ಮಾಡಿ ನಂತರ ನಮ್ಮ ಮಾವನ್ನ ಕರ್ಕೊಂಡು ಹಾಸ್ಪಿಟಲ್ ಹೋದ್ವಿ. ಅಪ್ಪು ತುಂಬಾ ಕಾಫ್ ಆಗಿತ್ತು. ಅಪ್ಪುಗೆ ಸುಮಾರು ಒಂದು 15 to 20 ಡೇಸಿಂದ ಕಾಫ್ ಹೋಗ್ತಾನೇ ಇಲ್ಲ. ಎಷ್ಟು ಟ್ರೀಟ್ಮೆಂಟ್ ತೊಗೊಂಡ್ರು ಹೋಗ್ತಾ ಇರಲಿಲ್ಲ. ಸೊ ಅವ್ರಿಗೆ ಇಲ್ಲಿ ನಮ್ಮ ಊರ ಹತ್ರ ಇರೋವಂಥ
ಸರಿ, ಬರ್ತೀವಿ.
ಬಾಯ್.
ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇಂಜೆಕ್ಷನ್ ಹಾಕಿದ್ರೆ ಹೋಗುತ್ತೆ ಅಂತ ನಮ್ಮ ಮಾವ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಸೆಟ್ಲ್ ಆದ ಹೋಗಿ ಹಿಂದಕ್ಕೆ.
ಸೊ ನೋಡೋಣ, ಅಲ್ಲಿ ಟ್ರೈ ಮಾಡೋಣ, ಹೋದರೆ ನಮ್ಮ ಲಕ್ ಅಲ್ವಾ. ಹಾಗೆ ನಮ್ಮ ಮೈದ್ನ ಅವ್ರ ಊರಲ್ಲಿ ಹಬ್ಬ ಇದೆ, ಅಂದರೆ ಕರಿಯಮ್ಮ ಮಾಡ್ತಾರೆ ಹಬ್ಬ, jatre ಮಾಡ್ತಾರಲ್ವ, ಅದ್ರ ಥರ ಇದೆ.
ಎಷ್ಟು ಗಂಟೆ ರೀಚ್ ಆಗ್ತೀಯ?
ಹಾಗಾಗಿ ಹಾಗೆ ಹಾಸ್ಪಿಟಲ್ ತೋರಿಸ್ಕೊಂಡು ಹೋಗೋಣ ಅಂತ ಹೊರಟಿದ್ವಿ.
ಏನು ಸ್ಪೀಡಾಗಿ ಹೋಗ್ತಾರೆ ನೋಡು ಅವರು.
ನಮ್ಮ ಮನೆಯವರು ಅದನ್ನೇ ಹೇಳ್ತಾಯಿದ್ರು, ನಮ್ಮಪ್ಪ ಇವಾಗಲೂ ಹೀರೋ ಆಗಿದ್ದಾರೆ, ತುಂಬ ಚೆನ್ನಾಗಿ ಗಾಡಿ ಓಡಿಸ್ತಾರೆ, ಒಳ್ಳೆ ಹುಡುಗ ಹುಡುಗ ಓಡಿಸ್ದಂಗೆ ಓಡಿಸ್ತಾರೆ ಅಂತ.
ನಿಮ್ಗಿನ್ನ ಅಷ್ಟೇ ಚೆನ್ನಾಗಿ ಓಡಿಸ್ತಾರೆ ಅವರು. ಹಾಂ, ಯಾವ ವಿಷಯದಲ್ಲಿ ಕಮ್ಮಿ ಇದ್ದಾರೆ?
ಅಷ್ಟು ನಮ್ಮ ಮಾವಂಗೆ ಏಜ್ ಆಗಿರೋ ತುಂಬ ಆ್ಯಕ್ಟಿವ್ ಆಗಿರ್ತಾರೆ ಯಾವಾಗ್ಲೂ.
ಕಾರ್ ಓಡಿಸ್ತಾರೆ, ಬೈಕ್ ಓಡಿಸ್ತಾರೆ. ನೀವು ಏನು ಓಡಿಸ್ತೀರಾ? ಏನಪ್ಪ ಇದು ಪೈರು ಹಾಕೋರ?
ಏನೋ
ಬೆಳೆದೈತೆ ಚೆನ್ನಾಗಿ.
ಮಳೆ ಬಂದರೆ ಚಿಗುರಿರೋದು.
ಹಂಗ ಹುಲ್ಲ ಅಷ್ಟು ಚೆನ್ನಾಗಿ ಪೈರು ಹಾಕಿರೋ ಥರ ಚಿಗುರೈತೆ.
ಮೊದಲು ರಾಗಿ ಏನೋ ಹಾಕಿದ್ರು, ಕೊಯ್ದಿರ್ತಾರಲ್ಲ, ಮಳೆಗೆ ಚಿಗುರುತ್ತದು.
ಸಖತ್ತಾಗೈತಲ್ಲ ವೆದರ್ ಒಳ.
ಸುಬ್ಬು ಅಂತೂ ತುಂಬ ಚೆನ್ನಾಗಿ ನಿದ್ದೆ ಮಾಡ್ದ ಅವ್ರ ಅಪ್ಪನ ತೊಡೆ ಮೇಲೆ ಮಲ್ಕೊಂಡು. ಸುಮಾರು ಹಾಸ್ಪಿಟಲ್ ರೀಚ್ ಆಗೋವರೆಗೂ ಮಲ್ಕೊಂಡೇ ಇದ್ದ ಅವನು. ನಮ್ಮೂರಿಂದ ಸ್ವಲ್ಪ ದೂರ ಆಗುತ್ತೆ sira, ಅಲ್ಲಿ ಹಾಸ್ಪಿಟಲ್ಗೆ ತೋರಿಸೋದು ಅವ್ರಿಗೆ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ವಿ. ಅಷ್ಟರಲ್ಲಿ ತುಂಬ ಚೆನ್ನಾಗಿಯೇ ನಿದ್ದೆ ಮಾಡ್ದ ಅವನು. ನೋಡಿ.
ಹೆಂಗೆ ಮಲ್ಕೊಂಡಂಗೆ ಗೊತ್ತಪ್ಪು? ಗಪ್ಚುಪ. ಏನು ಕಳ್ಳ ಕೃಷ್ಣ, ಕೃಷ್ಣಿ ಆಗವನಿ. ಗಬ್ಬಿ ಗಬ್ಬಿ. ಇಷ್ಟೊತ್ತಿಗೆ ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿರ್ತಾ ಇದ್ದ, ಇವತ್ತು ನಿದ್ದೆ ಆಗಿಲ್ಲ. ಸೀಟೆಲ್ಲ ಮಣ್ಣು ಮಾಡ್ಬಿಟ್ಟವನೆ ತುಳ್ದಾಡಿ ತುಳ್ದಾಡಿ. ಹಾಸ್ಪಿಟಲ್ ಹತ್ರ ಬಂದಿದ್ದೀವಿ. ಅಪ್ಪು ಹೋಗಿ ಇಂಜೆಕ್ಷನ್ ಹಾಕೊಂಡ್ಬರ್ತಾರೆ ಸುಬ್ಬಂಗೆ. ಸುಬ್ಬಂಗೆ ಚೂಜಿ ಚುಚ್ಚಿಸ್ಕೊಬರ್ತೀವಿ.
ಒಳಕತ್ತ.
ಸುಬ್ಬಗೆ ಚೂಜಿ ಚೂಜಿ ಚುಚ್ಚಿಸ್ತೀವಿ. ಸುಬ್ಬಂಗೆ ಚೂಜಿ ಚುಚ್ಚೋದು. ಏನು ಮಾಡ್ತೀವಿ ಸುಬ್ಬು ಈಗ? ಕಲ್ವಿಲ್ಲಿದ್ದ ತಪ್ಪು. ಅಪ್ಪ ಕೆಮ್ತೈತೆ, ಸುಬ್ಬ ಕಿಸಿ ಕೊಟ್ಟು, ಅದಕ್ಕೆ ಸುಬ್ಬಂಗೆ ಚುಚ್ಚಿಸೋದು. ಸುಬ್ಬಂಗೆ ಚುಚ್ಚೋದು ಈಗ ಚೂಜಿನ. ಅಪ್ಪ ಬರೋರ್ಗಿಲ್ಲ ವೈಟಿಂಗ್. ಫುಲ್ ಇಳಿಸ್ಬಿಡ, ಅವ್ನು ಹೋಗ್ತಾನೆ. ಅರ್ಧ ಮಾಡ್ಸಾಕ್, ಗಾಳಿ ಆಡೋ ಥರ ಮಾಡ್ಸಾಕ. ಆ ಕಡೆದು,
ನಿನಗೆ ಎಷ್ಟು ಬೇಕಷ್ಟು.
ಆ ಕಡೆದು.
ಆ ಕಡೆ ನಿಂಗೆ ಎಷ್ಟು ಬೇಕೋ ಅಷ್ಟು ಮಾಡು.
ಏಯ್ ಸುಬ್ಬು, ಬರುತ್ತೆ ಬಾ. ಅಪ್ಪು ಅವರ ಅಜ್ಜಿಯವ್ರ ಊರಿಗೆ ಹೋಗ್ತಾ ಇದ್ದೀವಿ.
ಅಪ್ಪು ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದರು.
ವೆದರ್ ಮಾತ್ರ ತುಂಬ ಚೆನ್ನಾಗಿದೆ,
ಸೊ ಹಾಗೆ ಅಪ್ಪು ತಾತನ, ಅಂದರೆ ನಮ್ಮ ಅತ್ತೆಯವರ ಅಪ್ಪನ ನಮ್ಮ ಮೈದ್ನವ್ರ ಊರಿಗೆ ಕರ್ಕೊಂಡೋಗ್ಬೇಕು ಅಂತ ಹೇಳಿ ಅವರ ತವ್ರ ಮನೆ, ನಮ್ಮ ಅತ್ತೆ ತವ್ರ ಮನೆಗೆ ಹೋಗ್ತಾ ಇದ್ವಿ.
ಮೋಡ ಚೆನ್ನಾಯ್ತಲ್ಲ.
ವೆದರ್ ಮಾತ್ರ ತುಂಬಾ ಕೂಲಾಗಿತ್ತು, ತುಂಬ ಚೆನ್ನಾಗಿತ್ತು ಕೂಡ. ಸೊ ನಮ್ಮ ತಾತ ಆಲ್ರೆಡಿ ರೆಡಿಯಾಗಿರ್ತಾರೆ. ನಾವು 1 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ವಿ, ಬಟ್ ಟ್ರಾಫಿಕಲ್ಲಿ ಸಿಗಾಕೊಂಡಿದ್ರಿಂದ ಲೇಟ್ ಆಗೋಯ್ತು.
ಹಾಂ, ಟೈಲರ್ ಬಟ್ಟೆ ಹೊಲಿತಾ ಇರೋದು.
ಹಾಗೆ ಹಾಸ್ಪಿಟಲಲ್ಲಿ ಕೂಡ ತುಂಬ ಟೈಮ್ ವೆಯ್ಟ್ ಮಾಡಿದ್ವಿ.
ಇಲ್ಲ, ಬೆಳಿಗ್ಗೆ ಬಂದು ನಾನು ಸಂಜೆ ರಿಟರ್ನ್ ಹೋಗ್ತಾ ಇದ್ದೆ.
ವೆಯ್ಟ್ ಮಾಡಿದ ನಂತರ ಡಾಕ್ಟ್ರು ಸಿಕ್ಕಿದ್ರು. ಸೊ ನೋಡೋಣ ನನ್ನ ತಾತನ ರಿಯಾಕ್ಷನ್ ಹೇಗಿರುತ್ತೆ ಅಂತ ಹೇಳಿ.
ಸರಿನಾ?
ಅವ್ರಿಗೆ ಆಲ್ಮೋಸ್ಟ್ ಒಂದು 95 96 ಕ್ರಾಸ್ ಆಗಿದೆ ಆಲ್ಮೋಸ್ಟ್.
ಬೆಳಿಗ್ಗೆ ಬಂದು ಸಂಜೆ ಹೋಗ್ತಾ ಇದ್ದಿದ್ದಲ್ಲ, ಬೆಳಿಗ್ಗೆ ಸೈಕಲ್ ಇಸ್ಕೊಂಡ್ಬಿಡ್ತಿದ್ದೆ, ಸೀದಾ ಊರಿಗೆ ಹೋಗೋದು, ಸಂಜೆ ರಿಟರ್ನ್ ಬಸ್.
ಅಷ್ಟು ಏಜ್ಡ್ ಪರ್ಸನ್, ಬಟ್ ತುಂಬಾ ಸ್ಟ್ರಾಂಗ್ ಪರ್ಸನ್ ಅಂತಲೇ ಹೇಳ್ಬೋದು. ಅವರು ಆ್ಯಕ್ಟಿವ್ ಇರ್ತಾರೆ, ಯಾವಾಗ ನೋಡಿ ನಗ್ತಾನೇ ಇರ್ತಾರೆ ಅವರು. ಅಷ್ಟು ಚೆನ್ನಾಗಿದ್ದಾರೆ ಒಂಥರ, ನೋಡೋದಕ್ಕೇ ತುಂಬ ಚೆನ್ನಾಗಿದ್ದಾರೆ ಅವರು.
ಆಮೇಲೆ ಹೊಸ್ದಾಗಿ ಬಂದಾಗ ಭಯ ಅಲ್ಲ ನಮಗೂ, ಎಲ್ಲಿ ಮುಂದಕ್ಕೆ ಹೋಗ್ಬಿಡ್ತೀನೋ ಅನ್ನೋ ಭಯ.
ಹಾಗೆ ಅಪ್ಪು ಅವ್ರು ಚಿಕ್ಕವರಿದ್ದಾಗ ಅವ್ರ ಅಜ್ಜಿ ತಾತನ ಊರಿಗೆ ಬರ್ಬೇಕಾದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿರ್ತಾ ಇತ್ತು, ಫಸ್ಟ್ ಟೈಮ್ ಒಬ್ಬೊಬ್ಬರೇ ಬಸ್ಸಲ್ಲಿ ಬರ್ಬೇಕಾರೆ ಅಂತ ಹೇಳಿ ಶೇರ್ ಮಾಡ್ಕೊಳ್ತಾ ಇದ್ರು.
ಹೇಗಿದ್ದೀವಲ್ಲ ಇವು ಗೋಡೆಗಳಿವು ಹಳೆ.
ಹಾಗೆ ಟ್ರಾವೆಲ್ ಮಾಡ್ಕೊತಾ ಈ ರೀತಿಯಾಗಿ ಮೆಮೊರೀಸ್ ಎಲ್ಲ ರೀಕಾಲ್ ಮಾಡಿಕೊಂಡು ಹೋದ್ವಿ.
ನಾವು ಇದ್ದಾಗೆಲ್ಲ ಚೆನ್ನಾಗಿತ್ತು.
ಅಲ್ಲ ಅಲ್ಲ, ನಿಮ್ಮ ತಾತನೇ ಅಂತ
ತಾತ ಪುಟ್ಟಪ್ಪ ಆಗಿರುತ್ತೆ.
ಪಂಚೆ ಉಟ್ಕೊಂಡೆ, ಬಿಳಿ ಶರ್ಟ್ ಹಾಕೊಂಡೆ ಹೋದ ತಕ್ಷಣ ಬೈತೈತೆ ನೋಡು.
Sport drive mode activated.
ಏಯ್ ಸುಬ್ಬು, ಹಂಗೆ ಮಾಡಬಾರ್ದು, ಈಗ ನಿದ್ದೆ ಬಂದೈತೆ. ಎಷ್ಟೊತ್ತಿನ ತಕೊಂಡನಪ್ಪ ಬರೋದು ಮತ್ತಲ್ಲ. ನೋಡೋಣ ಏನು ಮಾಡ್ತೈತೆ. ಇದು ಅಪ್ಪು ಅವರ ತಾತನ ಮನೆ. ಕಾಯಿ ಸುಲ್ಸಿ ಕೊಬ್ಬರಿ ಸುಲ್ಸಿ ಹಾಕಿರೋದು ನೋಡಪ್ಪ ಹೆಂಗೆ ಹಾಕಾರೆ.
ಕಟ್ಟಾಕೈತೆ, ಅದು ಕಟ್ಟಾಕೈತೆ.
ಸುಬ್ಬು,
ಇನ್ನೂ
ಆಸ್ಪತ್ರೆ ಹೋಗಿದ್ವಿ, ಅಲ್ಲಿ ಲೇಟ್ ಆಯ್ತು. ಹೊರಡು ಹೋಗೋಣ, ಅವ್ರು ಬೈತವ್ರ ಆಲೆ.
ಬರಲ್ಲ ಅಂತಲ್ಲ, ಬರಲ್ಲ ಅಂತಲ್ಲ.
ಹಾಂ ಹ್ಞೂ
ಏನು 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 ಏನು
ಹೆಂಡ್ತಿನ ಅಲ್ಲೇ ಮುಂಚೆನೆ ಕಳ್ಸಿದ್ಯಾ?
ಕುಟ್ಕೊಂಡು ರೆಡಿಯಾಗಿ ಬರ್ತೀನಿ. ಹಾಂ.
ಇದನ್ನ ಕೋಳಿ ಮರಿ, ಚಿಕ್ಕ ಮರಿ ಇದೈತಲ್ಲ, ಅಟ್ಟಾಡ್ಸಕ್ ಹೋಗ್ನ ಕುಕ್ಕಕ್ ಬರ್ತಾ ಐತೆ.
ಹೋಗ್ಬೇಡ.
ಹೋಗ್ಬೇಕೀಗ ಅವನು.
ಕೋಳಿ ಹತ್ರ ಹೋಗ್ಬೇಕು.
ಕೋಳಿ ಆಡ್ಸಕ್ ಹೋಗ್ಬೇಕಂತೆ.
ಅದು ನೀನು ಒಂದೇ.
ಅವಳು ಸ್ನಾನ ಮಾಡಿಲ್ಲ, ಹೆಚ್ಚಿ ದೂರ ಹೋಗು.
ನಾನು ಬೆಳಗ್ಗೆನ ಮಾಡಿರೋದು.
ಮತ್ತೆ ನಾಳೆ ಕುರಿ ಕತೆ ಏನು? ಸುಬ್ಬ ಬಾಯಲ್ಲಿ.
ಹೊರಗಡೆ ನಾಯಿ ಬೇರೆ ಐತೆ.
ಮತ್ತೆ ಬೀದಿ ನಾಯಿಗಳು ಕ್ಯಾಶ್ ಹಾಕಿ.
ಡ್ರೆಸ್ ನೋಡಿ ಎಣ್ಣೆ ಅನ್ಕೊಂಡು.
ಏನ್ ಮಾಡ್ತಿದ್ಯಾ?
ಅದು ಬೆಳಿಗ್ಗೆ ಇಟ್ಕೊತೀನಿ. ಅಚ್ಚಿ ಅಚ್ಚಿ, ಏನ್ ನೆಗಡಿ ಆಗೈತಿ? ನಂಗೂ ನೆಗಡಿ ಆಗೈತಿ, ಇಬ್ರಿಗೂ ನೆಗಡಿ ಆಗೈತಿ. ಆ ಕೋಳಿ ಮರಿ ಏನ ಮಾಡಿತ್ತು ಪಾಪ? ಅದ್ರ ಮೇಲೆ ಆಗಿದ್ಯಾ? ನಂದು ಕೋಳಿ ಮರಿ ಬಾರ ನೀನು. ನಾನು ಕೋಳಿ ಮರಿ ಮುಖ್ಯ. ನೀನು ನೀನು ನಾನು ಕೋಳಿ ಮರಿ. ನಾನು ಕುಂಕುಮ ಎಲ್ಲ ಇಕ್ಕಿದ್ದೀನಿ ಚುಬ್ಬ ಕಲಿ ಮರಿಗೆ. ಅದು ನಂದು.
ಇವ್ರಿಗೂ ಸರಿಯಾಗೈತೆ.
ಅದು ಪುಟಾಣಿದು ಸಣ್ಣಗೈತೆ, ಅದು ಕುಂಕುಮ ಎಲ್ಲ ಇಕ್ಕಿಕ್ಕಿದ್ದೀನಿ ನಾನು. ಅದು ನಂದು ಕಲಿ ಮರಿ.
ಈ ಸಿದ್ದರಾಮಯ್ಯ ಮಾಡಿ ಗೊತ್ತಿಲ್ಲ, ಇವೆಲ್ಲ ಫ್ರೀ ಕರೆಂಟ್ ಕೊಟ್ಟು ಅನಿಷ್ಟ.
ಬದ್ನೆಕಾಯ ಕರೆಂಟ್.
ಇಲ್ಲ, ಪಂಚಾಯತ್ ಹಾಕೊಂಡು ಬಿಡಕ್ಕಮ್ಮ. ಹೆಂಗ ಕ್ಲೀನಾಗಿ ಇಟ್ಕೊಂಡು ಅದನ್ನ.
ಅವ್ನು ಆಡ್ತಾ ಇರೋದು ನೋಡ್ಬೇಕು, ನೋಡಿದ್ರೆ ನಗು ಬರ್ತೈತೆ ನಂಗಂತೂ.
ಆಡ್ತೈತೆ.
ಅಯ್ಯೋ ನನ್ನ ತಾಯಿ, ಇನ್ನು ನೋಡ್ಬೇಕು ಮುಂದಿನ ಬೇಜಾನ್ ಎಪಿಸೋಡ್ ಇದು.
ಏ ಕಚ್ಚುತ್ತೈತ್, ಬಾ ಬಾ, ಕುಗ್ತದೆ.
ದೇವುಡ, ಇಂಥದ್ದಿರ್ಬೇಕಾದ್ರೆ ಜಗತ್ತಲ್ಲಿ.
ಕೋಳಿ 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 ಬೇಕು ನಿಂಗೆ. ಅದು ನೋಡಂಗ.
ಇಬ್ರು ಹಿಡಿದ್ರೆ ಮಾಡ್ತಾನಲ್ಲ, ಏನು ಎಂತದಿರ್ಬೇಕು? ನೀನ್ಯಾಕೆ ಕೋಳಿ ತರ ಬರ್ತಿದ್ಯಾ?
ಕೋಳಿನ ಅಲ್ಗೋಬೇಕೀಗ ಬೇಡ ಕ್ರಮ ಹೋಗ್ಬೇಕು.
ಬಾರೋ, ಸೈಡಿಗೆ ಬಾರೋ.
ಎಷ್ಟೊತ್ತಿ ಬರ್ತೀಯ ಬೆಳಿಗ್ಗೆ?
ಅಪ್ಪ ಇಟ್ಕೊಂಡು.
ಬೇಗ ಬರ್ರಿ ಅಣ್ಣ, ಬರ್ರಿ ಬೇಗ.
ಬರೋಣ ಕೊಯ್ಯ. ಬ್ಯಾಟ್ ತೆಗಿಯಮ್ಮ.
ಬರ್ರಿ ಶುಭ, ಬಾ, ಬೇಡ ಸಾಕು.
ನಡಿ ಆ ಕಡೆ.
ಬಾಯ್. ನೋಡಿಲ್ಲ.
ಕೇಳಿಸಲ್ಲ.
ಹ್ಮ್ ಹ್ಮ್. ನಾಟಿ ಕೋಳಿ ಕೊಡಲ್ವೇ? ಹ್ಮ್. ನೋಡು, ನಮ್ಮ ಬಂಗಾರಿಗೆ ಎಷ್ಟಿಷ್ಟ ನಾಟಿ ಕೋಳಿ. ಹ್ಮ್.
ಅಲ್ಲ, ಆಟ ಆಡಕ್ಕೆ.
ಎಷ್ಟು ವರ್ಷ ಆಯ್ತು ಮಗಳ ಮನೆಗೆ ಹೋಗಿ?
ಏ, ಹೋಗಿ.
ಹಾ. ಹ್ಮ್.
ಸುಬ್ಬ.
ವರ್ಷ ತುಂಬ್ತು. ಹೋದ ವರ್ಷ ಕರಿಯಮ್ಮನ ಹಬ್ಬಕ್ಕೆ ಹೋಗಿದ್ದ.
ಹೋದ ವರ್ಷ ಎಲ್ಲಿ ಕರಿಯಮ್ಮನ ಹಬ್ಬ ಮಾಡಿರಮ್ಮ? ಹೋದ ವರ್ಷ ಮಾಡಲಿಲ್ಲ.
ತಿನ್ನಂಗಿಲ್ಲ ಅಂತಲ್ಲ. ಯಾರದು? ಯಾರು ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ತ್ರಿಷಾ.
ಲೋಕೇಶ್.
ಇಲ್ಲ, ಬರಲ್ಲ.
ಈ ಊರಿಂದ ಯಾವ ಬಸ್ ಹೋಗುತ್ತೋ ಆ ಬಸ್ಸು ಇಲ್ಲಿಂದ ಮಳೆ ತಗೊಂಡೋಗಿ ನಿಮ್ಮ ಊರಾಗ ಬಿಡುತ್ತೆ.
ಇಲ್ಲಾಂದ್ರೆ ಟೆಂಪೋ ಹೋಗ್ತಿರ್ತದೆ, ಇದ್ರ ಜೊತೆ ಬರಲ್ಲ.
ಟೆಂಪೋ ಜೊತೆಗೆಲ್ಲ ಬರಲ್ಲ, ಯಾಕಂದ್ರೆ ಬಸ್ಸಲ್ಲಿ ಫ್ರೀ ಅಲ್ವಾ?
ಆ ಮಳೆ ಏನು ಹೆಣ್ಣ?
ಹ್ಞೂ, ಮತ್ತೆ
ಹ್ಮ್.
Shoe shoe shoe.
ಅದಕ್ಕೆ ಮಳೆ ಅನ್ನೋದು ಇಲ್ಲ, ಮಳ ಅಂದಿರೋರು.
<laughs> ಅದು ಟಂಗ್ ಟ್ವಿಸ್ಟ್, ಟಂಗ್ ಟ್ವಿಸ್ಟ್. ಅಯ್ಯೋ,
ಅಷ್ಟೊಂದು ಜೋರಾಗಿ ಏನಿಲ್ಲಲ್ಲ, ಸುಮ್ಮನೆ ಹಂಗ ಹಂಗ.
ಅಂದ್ರೆ ಸುಮ್ಮನೆ ಹನಿ ಹನಿ ಬೀಳ್ತೈತೆ. ಈ ಸೈಡ್ ಚೆನ್ನಾಗಿದೆ ಅಲ್ಲಿ ನೋಡಿ, ಅಲ್ಲಿ ಚೆನ್ನಾಗಿ ಬೀಳ್ತಾ ಇರೋ ತರ ಕಾಣಿಸ್ತಾ ಇದೆ ಅಲ್ಲ?
ಏ, ಜೋರಾಗಿ ಬಂದೇ ತಪ್ಪು ಇಲ್ಲೆಲ್ಲ ಟೊಮೊಟೊ ಗಿಡ ಹಾಕಿ.
ಜೋರಾಗಿ ಬಂದು ಸ್ವಲ್ಪ ಹೊತ್ತು ಅಂದ್ರೆ ಲೈಟಾಗಿ ಕೂಲ್ ಡೌನ್ ಆಗಿದೆ ಅನಿಸ್ತಾ ಇದೆ ನಂಗೆ.
ಲೈಟಾಗಿ ಖುಷಿ ಆಗೈತೆ.
ಅಲ್ಲ, ಕೂಲ್ ಡೌನ್ ಆಗಿದೆ ಅಂದ್ರೆ ಎಷ್ಟೊತ್ತು ಬಂತಲ್ಲ, ಸುಸ್ತಾಗಿರುತ್ತೆ, ಇಷ್ಟೊತ್ತು ಮಳೆ ಬಂತು.
ಅದು ಕೂಲ್ ಡೌನ್ ಆಗೈತೆ. ಕೂಲ್ ಡೌನ್ ಅರ್ಥ ಮಾಡ್ಕೋಬೇಕು ನೀನು.
ಡೌನ್ ಆಗೈತೆ.
ಹಾ.
ನಾವು ಅಲ್ಲಿ ರೀಚ್ ಆಗೋಷ್ಟ್ರಲ್ಲಿ ತುಂಬಾ ಮಳೆ ಬಂತು.
ತಣ್ಣಗೆ ಕೆಳಗೆ.
ಹಾಗೆ ಪವರ್ ಕೂಡ ಕಟ್ಟಾಗಿತ್ತು. ಆಲ್ಮೋಸ್ಟ್ ಅವತ್ತು ಫುಲ್ ನೈಟ್ ಪವರೇ ಇಲ್ಲ ಅಂತಲೇ ಹೇಳ್ಬೋದು. ಹಳ್ಳಿ ಕಡೆ ಇದೊಂದು ತೊಂದರೆ ಅಂತ ಹೇಳ್ಬೋದು. ಹಬ್ಬದ ಟೈಮಲ್ಲೂ ಈ ರೀತಿ ಆಗ್ಬಿಡುತ್ತೆ. ಯಾಕಂದರೆ ಮಳೆ ಬಂದಿದ್ದ ರೀಸನ್ಗೆ ಎಲ್ಲಾದರೂ ಕಂಬಿ, ಏನದು ಕರೆಂಟ್ ಕಂಬ ಅಥವಾ ಏನಾದರೂ ಗಿಡ ಬಿದ್ದಿರುತ್ತಲ್ವ, ಹಾಗಾಗಿ ಅದು ರೆಡಿ ಮಾಡೋವರೆಗೂ ಅಲ್ಲಿ ಕರೆಂಟ್ ಇರಲ್ಲ. ಹಾಗಾಗಿ ಕಂಪ್ಲೀಟಾಗಿ ಬೆಳಗ್ಗಿನ ಜಾವನೇ ಬಂದಿದ್ದು ಅನಿಸುತ್ತೆ, ಅಷ್ಟು ಕತ್ತಲೆ ಆಗಿತ್ತು. ಅದೇ ಕತ್ತಲಲ್ಲಿ ಈ ಥರ ಟಾರ್ಚ್ ಹಾಕ್ಕೊಂಡು ನಮ್ಮ ಮೈದ್ನವ್ರದ್ದು ಮದುವೆದು ಆಲ್ಬಮ್ ನೋಡ್ತಾಯಿದ್ವಿ.
ಹಾಗಾಗಿ ಸ್ವಲ್ಪ ನೀವು ವಿಡಿಯೋ ಮಾಡ್ಕೊಂಡಿದ್ದಷ್ಟೇ. ಟಾರ್ಚ್ ಹಾಕೊಂಡೇ ಆಲ್ಬಮ್ ಫೋಟೋಸ್ನ ನೋಡ್ಕೊಳ್ತಾ ಇದ್ವಿ. ಅದು ಇದು ಅಂತ ಹೇಳ್ಕೊಂಡು ಏನು ಕಾಣುತ್ತೆ ಅಂತ ಕ್ವಶನ್ ಮಾಡ್ತಾ ಇದ್ಲು ಇವಳು.
ಏ ಓ ವಿಡಿಯೋ ಮಾಡ್ತಿದ್ದೆ.
ನೀನು ಹೇಳೋದಂಗೆ ಕೇಳಿಸ್ತೈತೆ ಅಜ್ಜಿ.
ಅವರೆಲ್ಲರು.
ಚೆನ್ನಾಗಿಲ್ದಂಗೆ ಆಗಿದ್ದಾಳೆ.
ಅವರೆಲ್ಲರು.
ಪುಟ್ಟ ಹುಷಾರಿಲ್ಲ, ಅವಳಿಗೆ ಹಂಗೆ ಇಲ್ಲ.
ಸೀರಿಯಸ್ ಆಗೈತೆ.
ನಮ್ಮ ಅಕ್ಕ.
ಏನು ಲಿವರ್ ಫೇಲ್ಯೂರ್ ಅಂದಿದ್ದು? ಕಿಡ್ನಿ ಇದಾಗೈತೆ.
ಚುಬ್ಬ ಪಾಚಿ.
ಏ ಕೊಡಲೇ.
ಅವನು ನೋಡ್ತಾಳೆ ಇವತ್ತು.
ಎರಡೇ ಪಾತ್ರೆ ನಂದು ಎರಡು. ಚುಬ್ಬ ಪಾಚಿ ಮಾಡು ಕಂದನಿ, ನೀ ಪಾಚಿ. ಅತ್ತೆ ಜಾಸ್ತಿ ಹೊತ್ತು ಟಾರ್ಚರ್ ಮಾಡೋಕ್ಕಾಗಲ್ಲ, ಬೇಗ ನೋಡ್ಕೊಬಿಡು. ನೋಡಿ ಇಲ್ಲಿ ಎಷ್ಟು ಜನ ನೋಡ್ತೀವಿ, ಒಬ್ಬೊಬ್ರು ಗುರ್ಸಿ ಗುರ್ಸಿ. ಸುಬ್ಬ ಯಾರ್ದು ಬೆಡ್ಶೀಟು?
ಹುಡುಕ್ತಾ ಇದ್ದಾನೆ ಈಗ.
ಎಲ್ಲೈತದು? ಎಲ್ಲ ಎಲ್ಲ ಸುಬ್ಬ ಆಗ ಅಲ್ಲಿ.
ಏ, ಬೆಡ್ಶೀಟ್ಗೆ ಬಂದಿರೋದು ಬಿಡೆ.
ಅವನ್ದು ಅಂತ ಫಿಕ್ಸ್ ಆಯ್ತು ಅಂದ್ರೆ ಯಾವುದೇ ಕಾರಣಕ್ಕೂ ಬಿಡಲ್ಲ.
ಪಕ್ಕ ಬೆಡ್ಶೀಟ್ಗೆ ಬಂದಿರೋದು.
ಏ ಬಾ, ನಮ್ದಲ್ಲ ಅದು,
ನಾನು ಕೊಡಲ್ಲ.
ನಮ್ದಲ್ಲ ಬಾ.
ಸುಬ್ಬ ಬಾರ.
ನಾನು ಫೋನ್ ತಗೊಂಡಿರೋದಿಲ್ಲ ಎಲ್ಲ ಗೊತ್ತಾಗ್ತೈತಿ ನಿನ್ಗೆ. ಅಲ್ಲ, ಬೆಡ್ಶೀಟ್
ಬೆಡ್ಶೀಟ್ಗಾಗಿ ಬಂದಿರೋಲ್ಲ.
ಪ್ರತಾಪ ಬೆಡ್ಶೀಟ್ ಎಲ್ಲ ಒಂದು ಬೇಲೂ ಬಿಡಲ್ಲ ಅವನು.
ನಮ್ಮ ಪಕ್ಕದ ಮನೆ ಹೊರಗಡೆ ಗುಡ್ಸೋದು ಕೊಡೋವರೆಗೂ ಬಿಟ್ಟಿಲ್ಲ.
ಬೇಲ್ ಸಮೇತ ಬಿಡಲ್ಲ.
ಭಾರಿ ಇದೆ ಕಣದೆ ಕುಳ್ಳ. ಭಾರಿ ಶಾರ್ಪ್ ಇದೆ ಅದು ಮಾತ್ರ.
ನಮ್ಮ ಮನೆಗೆ ಒಂದ್ ವಸ್ತು ಯಾರು ಮುಟ್ಟಂಗಿಲ್ಲ. ಅವ್ರು ತಂದಿರೋದ್ನು ಅಲ್ಲೇ ಬಿಟ್ಟು
ಏ ಸುಭಾ, ಬರಲಿ.
ಎದ್ ಬಾರೋ.
ಮನೆಗೆ ಆಮೇಲೆ ಎತ್ಕೊಂಡು ಹೋಗ್ತೀನಿ ಅಂತ.
ಇವಾಗ ಹಂಗೆ ಒದ್ಕೊಂಡು ಮನೆಗೆ ಗ್ಯಾರಂಟಿ ಬರ್ತದೆ.
ಹ್ಞೂ, ನಾನು ಯೋಚನೆ ಮಾಡಿದೆ.
ಅದು ಇಲ್ಲಿಗೂ ಮತ್ತೆ ಅಲ್ಲಿ ಬೆಡ್ಶೀಟ್ ಹತ್ರ ಅದಕ್ಕೆ ಹೊಡಿತೆ.
ಸುಬ್ಬು ಅಲ್ಲಾಡು, ಅಜ್ಜಿ ಹತ್ಕೊಂಡೈತೆ. ಬಾ ಬಾ.
ಅಲ್ಲೇ ಆಯ್ತು, ಅಲ್ಲೇ ಆಯ್ತು, ಕಣ್ ಕಾಣ್ತೆ ಆಯ್ತು ಅಲ್ಲಿ.
ಸುಬ್ಬ, ಏಯ್ ಬರ.
ಅವನ್ ಕರಿತಾನೆ ಹೋಗ್ಬಿಡ್ತಾನೆ, ಎಲ್ಲಿದ್ರು ಅಲ್ಲಾಡ್ಕೊಂಡು.
ಸರಿ ಆಯ್ತು, ಹೋಗೋಣ ನಡಿ.
ನಡಿ.
ಮೊಬೈಲ್ ಭಯ ಮೊಬೈಲ್.
ನಡಿಯೋ.
ಬಾ, ಸಾಕು.
ಸಾಕು, ಬಾರೋ. ತೋ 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 ಸುಬಾ.
ಇದಿಷ್ಟೇ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮೂರ ಅಂದರೆ ನಮ್ಮ ಮೈದ್ನ ಊರಲ್ಲಿ jatre ಹೇಗಿತ್ತು ಅಥವಾ ದೇವಸ್ಥಾನದಲ್ಲಿ ಹೇಗೆಲ್ಲ ಅಲಂಕಾರ ಆಯಿತು, ನಾಳೆ ಯಾರೆಲ್ಲ ಬಂದಿದ್ರು ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Next ವಿಡಿಯೋದಲ್ಲಿ ಸಿಗೋಣ.